ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಲೂಸ್ ಮಾದ the wolf ಈ ಸಿನಿಮಾಗೆ ಒಂದು ನನ್ನ ಒಂದು ಎಂಟ್ರಿ ಒಂದು ಬಹಳ ಒಂಥರ ಸ್ಪೆಷಲ್ ಆಗಿತ್ತು. ಯಾಕೆ ಅಂತಂದ್ರೆ ಧರ್ಮ ಸರ್ ಅವ್ರಿಗೆ ಒಂದು ಹಂಗೆ ಒಂದು ಗೆಳೆಯರ ಬಳಗದ ಮೂಲಕ ನಮ್ಮ ಪವನ್ ಅವರಿದ್ದಾರೆ, ಅವರು ಮತ್ತೆ ನಮ್ಮ ಶರೀಫ್ ಭಾಯ್ ಇದ್ದಾರೆ, ಅವ್ರ ಮೂಲಕ ನಾನು ಹಂಗೆ ಎಂಟ್ರಿ ಆದೆ. ಇನ್ನೊಂದೇನಂತಂದ್ರೆ ನನಗೆ ಹೆಮ್ಮೆ ಏನ ಅನಿಸ್ತು ಅಂತಂದ್ರೆ ಇದು ಯೋಗಿ ಅಣ್ಣಂಗೆ ನಾನು ಆಕ್ಚುಲಿ 2008ರಲ್ಲಿ ಅವ್ರ ಸಿನಿಮಾಗೆ ಹಾಡಿದ್ದೊಂದು ಅನುಭವ ಇತ್ತು. ಇವಾಗ ಅವ್ರ ಸಿನಿಮಾಗೆ ನಾನು ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಿರೋದು ಬಹಳ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಹಾಗೆ ನಮ್ಮ ಡೈರೆಕ್ಟರ್ ರಂಜಿತ್ ಅವರು ನಿಜವಾಗ್ಲೂ ನಮ್ಮ ಪ್ರೊಡ್ಯೂಸರ್ ಸರ್ ಹೇಳ್ದಂಗೆ ವಂಡರ್ಫುಲ್ ವ್ಯಕ್ತಿ, ಪ್ರಾಮಿಸಿಂಗ್ ಡೈರೆಕ್ಟರ್ ಅಂತ ಬಹಳನೇ ಹೆಮ್ಮೆಯಿಂದ ಹೇಳ್ಕೊತೀವಿ. ಯಾಕೆ ಅಂತಂದ್ರೆ ಈ ನಮ್ಮ ಯೋಗಿ ಸರ್ಗೆ ಸ್ಕ್ರಿಪ್ಟು ಟಕ್ಕಂತಾನೆ ಅವರು ಓಕೆ ಮಾಡಿದ್ರು, ನಮ್ಮ ಪ್ರೊಡ್ಯೂಸರ್ ಸರ್ ಟಕ್ಕಂತ ಓಕೆ ಮಾಡಿದ್ರು. ಕಥೆ ಬಹಳ ಮುಖ್ಯ ಆಗುತ್ತೆ. ಹಂಗೆ ಒಂದು ತಂಡವಾಗಿ ಬಹಳನೇ ಒಂದು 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 ಫ್ಯಾಮಿಲಿ, ಆಲ್ರೆಡಿ ಆ ಫ್ಯಾಮಿಲಿ ತರ ಆಗೋಗಿದೀವಿ. ಇದರಲ್ಲಿ 5 ಹಾಡುಗಳಿರುತ್ತೆ, ಅಂದ್ರೆ 4 ಹಾಡು ಸಂಪೂರ್ಣ ಹಾಡು, ಒಂದು ಬಿಟ್ ಸಾಂಗ್ ಇರುತ್ತೆ. ಇದರಲ್ಲಿ ಸರ್ ಹೇಳಿದ ಹಾಗೆ ಒಂದು ಇಂಟ್ರೊಡಕ್ಷನ್ ಸಾಂಗ್ ಆಲ್ರೆಡಿ ಕಂಪೋಸ್ ಆಗಿದೆ. ಅದು ನಮ್ಮ ಎಲ್ಲ ಇಡೀ ತಂಡಕ್ಕೆ ಒಂದು ಮೆಚ್ಚುಗೆ ಪಡ್ಕೊಂಡಿರೋದು ನನಗೊಂದು ಬಹಳನೇ ಖುಷಿ ತಂದ್ಕೊಟ್ಟಿದೆ. ನಾನೊಂದು ಪ್ರಾಮಿಸ್ ಹೇಳ್ತೀನಿ, ಯಾಕೆಂದ್ರೆ ಇದು ನಮ್ಮ ಕನ್ನಡಿಗರ ಸಿನಿಮಾ, ಕನ್ನಡದವರೇ ಇರ್ತಾರೆ, ಕನ್ನಡದವರು ಹಾಡ್ತಾರೆ, ಕನ್ನಡದವರು ಬರೀತಾರೆ, ಅದನ್ನೋದು ಒಂದು ಹೆಮ್ಮೆ. ಎಸ್, ನನ್ನ ಇಡೀ ತಂಡಕ್ಕೆ ನಿಮ್ಮೆಲ್ಲರ ಹರಕೆ ಹಾರೈಕೆ ಆಶೀರ್ವಾದ, ಹಾಗೆ ಬಂಡೆ ಮಕಾಳಮ್ಮ ತಾಯಿಯ ಆಶೀರ್ವಾದ, ಎಲ್ಲ ಗಣ್ಯರ ಆಶೀರ್ವಾದ ಇಡೀ ತಂಡಕ್ಕಿರಲಿ. Thank you so very much. Jai Shriram.
Shetty ಅವರ ಒಂದು ಮೂವಿ ಸೂಪರ್ ಸೋಫಾರ್ ಸು ಬಟ್ ಬಹಳ ಅದ್ಭುತವಾಗಿ ಹೊಸ ಪ್ರತಿಭೆಗಳೊಂದಿಗೆ ಇವತ್ತು ಆ ಸಿನಿಮಾ ರಾಜ್ಯದಾದ್ಯಂತ ಯಶಸ್ವಿ ಪ್ರಯೋಗ ಕಾಣ್ತಾ ಇದೆ. ಅದೇ ರೀತಿ ಮೊದಲನೇ ಸಿನಿಮಾ ದುನಿಯಾ ಯೋಗಿ ಅವರದ್ದು ಯಾವ ರೀತಿ ಯಶಸ್ವಿ ಕಂಡಿದೆ ಅನ್ನೋದು ಖಂಡಿತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಇವತ್ತು ಆ ತಾಯಿ ಸನ್ನಿಧಿಯಲ್ಲಿ ನಾನು ತಾಯಿ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಯೋಗಿಯವರು ಮತ್ತೊಮ್ಮೆ ದುನಿಯಾವನ್ನು ತೋರಿಸುವಂಥ ಈ ಸಂದರ್ಭ ಇವತ್ತು ತಾಯಿ ಸನ್ನಿಧಿಯಲ್ಲಿ ನಾವು ಪೂಜೆ ಮಾಡಿದ್ದೇವೆ. ಖಂಡಿತವಾಗಲೂ ಇದು ಯಶಸ್ವಿ ಆಗುತ್ತೆ. ಕನ್ನಡದ ಚಿತ್ರಪ್ರೇಮಿಗಳು ಒಳ್ಳೆ ಸಿನಿಮಾ ಯಾವುದೇ ಬಂದರೂ ಅದನ್ನು ಒಪ್ಕೊಳ್ತಾರೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿರುವ ವಿಷಯ. ಆದ್ರಿಂದಾಗಿ ಹೊಸ ಪ್ರಯೋಗವನ್ನು ಹೊಸ ಮಾದರಿಯಲ್ಲಿ ತರ್ತಾ ಇದ್ದೀರಿ. ಖಂಡಿತವಾಗ್ಲೂ ಜನ ನಿಮ್ಮನ್ನು ಒಪ್ಪಿ ಆ ತಾಯಿ ಸನ್ನಿಧಿಯಲ್ಲಿ ಮತ್ತೊಂದು ಯಶಸ್ವಿಯ ಚಿತ್ರ ಕರ್ನಾಟಕದಲ್ಲಿ ಎಲ್ಲ ಥಿಯೇಟರ್ಗಳಲ್ಲಿ ಬರಲಿ ಅಂತ ಆಶಿಸ್ತಾ, ಯೋಗಿಯವರು ನನ್ನ ಸ್ನೇಹಿತರ ಜೊತೆಗೆ ಒಬ್ಬ ಒಳ್ಳೆಯ ಚಲನಚಿತ್ರ ನಟರು, ಅವರ ಇಡೀ ಕುಟುಂಬ ಚಲನಚಿತ್ರಕ್ಕೆ ಬಹಳಷ್ಟು ಸೇವೆಯನ್ನು ಸಲ್ಲಿಸಿದೆ. ಆದ್ದರಿಂದಾಗಿ ಅವರ ಕುಟುಂಬಕ್ಕೂ ನಾನು ಶುಭವನ್ನು ಹಾರೈಸ್ತಾ, ಇವತ್ತು ಹೊಸದಾಗಿ ನಿರ್ಮಾಣ ಹಂತಕ್ಕೆ ಕೈ ಇಟ್ಟ ನನ್ನ ಸ್ನೇಹಿತರಾದ ಧರ್ಮ ಅವರಿಗೆ, ನಿರ್ದೇಶಕರಿಗೆ, ಎಲ್ಲ ತಂತ್ರಜ್ಞಾನ ತಂಡಕ್ಕೆ ಮತ್ತೊಮ್ಮೆ ನಾನು ಶುಭವನ್ನು ಹಾರೈಸ್ತಾ.
ಧರ್ಮ ಹಾಗೂ ಅವ್ರ ತಂಡಕ್ಕೆ ನಮ್ಮ ಶರೀಫು, ಸದಾನಂದ ಶೆಟ್ಟರು ಹಾಗೂ ನಮ್ಮ ಕಿರಣ್, ಪವನ್ ಎಲ್ಲ ತಂಡ ಇವತ್ತು ಮಂಗಳೂರಿನಿಂದ ಒಂದು ತಂಡವನ್ನೇ ಕಟ್ಕೊಂಡು ಬಂದಿದೆ. ಮಂಗಳೂರಿನಿಂದ ಇವತ್ತು ಇತ್ತೀಚೆಗೆ ಬಹಳಷ್ಟು ನಟರು ಬಹಳ ಫೇಮಸ್ ಆಗಿದ್ದಾರೆ. ಕನ್ನಡದಲ್ಲಿ ಅವರವರ ಸೇವೆಯನ್ನು ಕೊಡ್ತಾ ಒಂದು ಒಳ್ಳೊಳ್ಳೆಯ ಫಿಲ್ಮ್ಗಳನ್ನ ತೆಗಿತಾ ಇದ್ದಾರೆ. ಇವತ್ತು ನಮ್ಮ ಲೂಸ್ ಮಾದ ಖ್ಯಾತಿಯ ಯೋಗಿಯವರು ನಮ್ಮ ಎಲ್ಲ ಹುಡುಗರಿಗೆ ಅಚ್ಚುಮೆಚ್ಚು ಮಂಗಳೂರಿನಲ್ಲಿ. ಸೊ ಹಾಗಾಗಿ ಇವರೆಲ್ಲ ಅವ್ರದ್ದೇ ಒಂದು ಫಿಲ್ಮ್ ತೆಗಿಬೇಕು. ನೋಡಿ, ಲೂಸ್ ಮಾದ ಒಂದು ಆ್ಯಕ್ಟಿಂಗ್, ಅವರ ಹೆಸರು ಒಂದು ಆ್ಯಕ್ಟಿಂಗ್, ಇದು ಇವತ್ತು ಎಷ್ಟು ಖ್ಯಾತಿ ಪಡೆದಿದೆ ಅಂದರೆ, ಇವತ್ತು ರಿಯಲ್ ಆಗಿ ಅದನ್ನು ಫಿಲ್ಮ್ ತೆಗೆಯುವಂಥ ಲೆವೆಲ್ಗೆ ನಮ್ಮ ಹುಡುಗರು ಬಂದಿದ್ದಾರೆ. ಯೋಗಿಯವರ ಸಂಪೂರ್ಣ ಸಹಮತ, ಸಂಪೂರ್ಣ ಸೇವೆ. ಅವರನ್ನು ಎಷ್ಟು ನಮ್ಮ ಹುಡುಗರ ಜೊತೆ ಎಷ್ಟು ಅನ್ಯೋನ್ಯವಾಗಿ ಇದ್ದಾರೆ ಅಂತಂದರೆ, ದಿನ ದಿನ ನಮಗೆ ವರದಿ ಬರುತ್ತೆ, ಅಷ್ಟು ಚೆನ್ನಾಗಿ ಬಂದರು, ಅಷ್ಟು ಚೆನ್ನಾಗಿ ಎಲ್ಲರ ಜೊತೆ ಬೆರೀತಾ ಇದ್ದಾರೆ. ಆ್ಯಕ್ಟಿಂಗ್ ಅಂದಾಗ ಇನ್ನು ಸ್ಟಾರ್ಟಿಂಗ್ ಮಾಡುವಷ್ಟರಲ್ಲಿ ಬಹಳ ಭರವಸೆಯನ್ನು ನಮ್ಗೆ ಕೊಟ್ಟಿದ್ದಾರೆ. ಈ ಫಿಲ್ಮನ್ನೊಂದು ಮೇಲೆ ಲೆವೆಲಲ್ಲಿ ಎತ್ತಬೇಕು, ನಾವು ಕನ್ನಡದಲ್ಲೇ ಒಂದು ಖ್ಯಾತಿ ಆಗುವಂಥ ಒಂದು ಲೆವೆಲ್ಗೆ ಬರಬೇಕು ಅಂತ ಬಹಳ ಪರಿಶ್ರಮ ಹೊಂದಿದ್ದಾರೆ ಈ ತಂಡ. ಹಾಗೂ ನಮ್ಮ ರಂಜಿತ್ ಅವರ ನಿರ್ದೇಶನ ಇದರಲ್ಲಿ ಜೊತೆ ಕೊಡುತ್ತೆ.
ಅವರ ಹೊಸ ಚಿತ್ರ ತಂಡಕ್ಕೆ ಶುಭವಾಗಲಿ. ಮತ್ತು ನಮ್ಮ ಉದಯಣ್ಣವರು, ಉಮೇಶ್ ಶೆಟ್ಟರು ಹೇಳಿದಂಗೆ ಧರ್ಮ ಅವರು ಕೂಡ ಈಗ ಅಲ್ಲಿ ತಾಯಿ ಮಂಗಳೂರಿನ ದುರ್ಗಾ ಪರಮೇಶ್ವರಿ ಮತ್ತು ಬಂಡಿ ಮಹಾಕಾಳಮ್ಮ ಆಶೀರ್ವಾದ ಮಾಡಿ ಸುಮಾರು ಹೊಸ ಹೊಸ ಚಿತ್ರಗಳನ್ನು ಕನ್ನಡಕ್ಕೆ ಕೊಡಲಿ. ಎಲ್ಲರೂ ಕೂಡ ಕನ್ನಡ ಜನರು ಕನ್ನಡ ಚಿತ್ರವನ್ನು ಬೆಂಬಲಿಸಬೇಕು. ಎಲ್ಲರೂ ಕೂಡ ಚಿತ್ರ ಮಂದಿರಕ್ಕೆ ಹೋಗಿ ಚಿತ್ರವನ್ನು ನೋಡಿ ಮತ್ತು ಏನು ಆಗಸ್ಟಲ್ಲಿ ಚಿತ್ರತಂಡಕ್ಕೆ ಪ್ರಾರಂಭವಾಗುತ್ತದೆ, ಅದು ಆದಷ್ಟು ಬೇಗ ಮುಗಿದು ಕನ್ನಡ ತೆರೆಗೆ ಬರಲಿ ಅಂತ ಕೇಳಿ, ಇಡೀ ಚಿತ್ರ ತಂಡಕ್ಕೆ ಶುಭವಾಗಲಿ ಅಂತ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.